BasangoudaPatilYatnal ರಾಜ್ಯ ರಾಜಕೀಯದ ಡಿಫ್ರೆಂಟ್ ರಾಜಕಾರಣಿ. ಆದರೆ ಅದೇ ಯತ್ನಾಳ್ ಒಡೆತನದ ಕಾರ್ಖಾನೆಗೆ ಇದೀಗ ಬೀಗ ಜಡಿಯುವಂತೆ ಆದೇಶ ಮಾಡಲಾಗಿದೆ. ರೂಲ್ಸ್ ಉಲ್ಲಂಘಿಸಿದ್ದಕ್ಕೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಶಾಕ್ ಕೊಟ್ಟಿದೆ. ಅಷ್ಟಕ್ಕೂ ಕಾರ್ಖಾನೆ ವಿರುದ್ಧ ಕೇಳಿ ಬಂದಿರುವ ಆರೋಪ ಏನು ಅನ್ನೋ ಡೀಟೇಲ್ಸ್ ಇಲ್ಲಿದೆ.
ವಾಯು ಮಾಲಿನ್ಯ, ಜಲಮಾಲಿನ್ಯ. ಈ ಫ್ಯಾಕ್ಟರಿ ವಿಷಗಾಳಿ ಹೊರ ಹಾಕ್ತಿದೆ. ಈ ಕಾರ್ಖಾನೆ ವಿಷಜಲವನ್ನ ಹೊರ ಹಾಕ್ತಿದೆ. ಇದರಿಂದ ಬೆಳೆಗಳು ನಾಶವಾಗಿದ್ವು, ನದಿ ನೀರು ಕಲುಷಿತ ಆಗಿತ್ತು. ಇದೇ ಕಾರಣಕ್ಕೆ ಈ ಸಕ್ಕರೆ ಕಾರ್ಖಾನೆಗೆ ಬೀಗ ಜಡಿಯಲು ಸರ್ಕಾರ ಆದೇಶ ಮಾಡಿದೆ. ಆದರೆ ಇದೇ ಆದೇಶ ರಾಜಕೀಯ ಫೈಟ್ಗೆ ಕಾರಣವಾಗಿದೆ. ವಾಯು ಜಲಮಾಲಿನ್ಯ ಕಾಯ್ದೆ ಉಲ್ಲಂಘಿಸಿದ ಸಿದ್ಧಸಿರಿ ಕಾರ್ಖಾನೆ. ಶಾಸಕ ಯತ್ನಾಳ್ ಒಡೆತನದ ಕಾರ್ಖಾನೆ ಬಂದ್ಗೆ ಆದೇಶ. ಸಿದ್ಧಸಿರಿ ಸಕ್ಕರೆ ಕಾರ್ಖಾನೆ. ಈ ಕಾರ್ಖಾನೆ ಕಬ್ಬು ನುರಿಸಿದ್ದಕ್ಕಿಂತ ಹೆಚ್ಚಾಗಿ ವಿವಾದದಿಂದಲೇ ಹೆಚ್ಚು ಸುದ್ದಿ ಮಾಡಿದೆ. ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನಲ್ಲಿರೋ ಸಿದ್ಧಸಿರಿ ಸಕ್ಕರೆ ಕಾರ್ಖಾನೆ ಬಿಜೆಪಿ ಶಾಸಕ BasangoudaPatilYatnal ಒಡೆತನದ್ದು. ಆದರೆ ಇದೇ ಕಾರ್ಖಾನೆಯನ್ನ ಬಂದ್ ಮಾಡುವಂತೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಆದೇಶ ಹೊರಡಿಸಿದೆ. ಇದಕ್ಕೆ ಕಾರಣವೇ ಕಾರ್ಖಾನೆಯಿಂದ ಹೊರಬರ್ತಿರೋ ಕಲುಷಿತ ನೀರು. ಕಳೆದ ವರ್ಷವಷ್ಟೇ ಕಾರ್ಖಾನೆ ಆರಂಭವಾಗಿತ್ತು. ಆರಂಭವಾದಾಗಿನಿಂದ ಕಾರ್ಖಾನೆಯ ಕಲುಷಿತ ನೀರನ್ನ ಅವೈಜ್ಞಾನಿಕವಾಗಿ ಹೊರಗೆ ಬಿಡಲಾಗ್ತಿತ್ತು. ಇದರಿಂದ ನೂರಾರು ಎಕರೆಯಲ್ಲಿನ ಬೆಳೆ ಹಾಳಾಗಿದ್ವು. ಅಷ್ಟೇ ಅಲ್ಲ, ಈ ನೀರು ನೇರವಾಗಿ ಮುಲ್ಲಾಮುರಿ ನದಿ ಸೇರ್ತಿತ್ತು. ಈ ಬಗ್ಗೆ ರೈತರಿಂದ ದೂರು ಬರ್ತಿದ್ದಂತೆ ಎಚ್ಚೆತ್ತ ಮಾಲಿನ್ಯ ನಿಯಂತ್ರಣ ಮಂಡಳಿ ಕಾರ್ಖಾನೆಗೆ ಬೀಗ ಜಡಿಯುವಂತೆ ಆದೇಶಿಸಿದೆ.
ಪ್ರಕೃತಿ ಪರಿಸರ ಉಳಿಸುವಂಥದ್ದು ನನ್ನ ಕರ್ತವ್ಯ ಆಗಿದೆ, ಕಾಪಾಡುವಂಥದ್ದು. ಇವತ್ತು ಇಡೀ ರಾಜ್ಯದಾದ್ಯಂತ ಇರುವಂಥ ಯಾವುದೇ ಕೈಗಾರಿಕೆಗಳಿದ್ದರೂ ಅವು ಏನೇ ಉಲ್ಲಂಘನೆ ಮಾಡಿದರೆ ನೋಡಿ, ನೋಟಿಸ್ ಇಶ್ಯೂ ಮಾಡಿದ ಮೇಲೆ ತತ್ಕ್ಷಣ ಅವರು ಅದರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗತ್ತೆ.
ರಾಜ್ಯ ರಾಜಕೀಯದಲ್ಲಿ ತಮ್ಮ ಡಿಫ್ರೆಂಟ್ ನಡೆಯಿಂದಲೇ ಸುದ್ದಿಯಾಗ್ತಿದ್ದ ಯತ್ನಾಳ್ ಇವತ್ತು ತಮ್ಮ ಕಾರ್ಖಾನೆ ಬಂದ್ನಿಂದ ಸುದ್ದಿಯಾಗಿದ್ರು. ಈ ಆದೇಶ ಹೊರಬೀಳ್ತಿದ್ದಂತೆ ಟ್ವೀಟ್ನಲ್ಲೇ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿರೋ ಯತ್ನಾಳ್ ರಾಜಕೀಯವಾಗಿ ಎದುರಿಸಲಾಗದೆ ನೋಟಿಸ್ ಕೊಡಿಸಿದೆ. ಈ ನೋಟಿಸ್ ಆದೇಶಗಳಿಗೆ ಹೆದರೋನು ನಾನಲ್ಲ, ಕಾನೂನು ರೀತಿಯಲ್ಲಿ ಇದನ್ನ ಪ್ರಶ್ನೆ ಮಾಡುತ್ತೇನೆ ಎಂದಿದ್ದಾರೆ.
ಕಾಂಗ್ರೆಸ್ ಸರ್ಕಾರ ರಾಜಕೀಯವಾಗಿ ಎದುರಿಸಲಾಗದೆ ನಮ್ಮ ಎಥೆನಾಲ್ ಕಾರ್ಖಾನೆಗೆ ನೋಟಿಸ್ ಕೊಡಿಸಿದೆ. ರೈತರಿಗೆ ನೆರವಾಗಲು ಹಾಗೂ ಹಿಂದುಳಿದ ಪ್ರದೇಶದಲ್ಲಿ ಉದ್ಯೋಗ ಸೃಷ್ಟಿ ಮಾಡಲು ಕಾರ್ಖಾನೆ ಸ್ಥಾಪಿಸಲಾಗಿದೆ. ಕಾನೂನು ರೀತಿಯ ನ್ಯಾಯಾಲಯದಲ್ಲಿ ಇದನ್ನ ಪ್ರಶ್ನಿಸಲಾಗುತ್ತೆ. ಈ ನೋಟಿಸ್ ಆದೇಶಗಳಿಗೆ ಹೆದರುವ ಜಾಯಮಾನ ನನ್ನದಲ್ಲ. ಕಾಂಗ್ರೆಸ್ ಆಡಳಿತದ ವಿರುದ್ಧ ಹೋರಾಟ ಮಾಡಲು ಶಕ್ತಿ ಇಮ್ಮಡಿಯಾಗಿದೆ. ಕೈಲಾಗದವರ ಕೊನೆಯ ಅಸ್ತ್ರವೇ ಅಪಪ್ರಚಾರ ಎಂಬುದು ಗೊತ್ತಿರುವ ವಿಷಯವೇ. ಬಡವರಿಗೆ, ದೀನದಲಿತರಿಗೆ, ಪಕ್ಷದ ಕಾರ್ಯಕರ್ತರಿಗೆ ಸಹಾನುಭೂತಿಯಿಂದ ಕಾಣುತ್ತಾ ಬಂದಿರುವ ನಾನು ನನ್ನ ಮಿತಿಯಲ್ಲಿ ನನ್ನದೇ ಕಾರ್ಖಾನೆಗಳಲ್ಲಿ ನೂರಾರು ಜನರಿಗೆ ಉದ್ಯೋಗ ಸೃಷ್ಟಿಸಿದ್ದೇನೆ. ಜಿಲ್ಲೆಯ ಆರ್ಥಿಕತೆಯನ್ನು ಸುಧಾರಿಸಲು ನನ್ನ ಅಳಿಲು ಸೇವೆಯೂ ಇದೆ. ರಾಜಕೀಯ ಒತ್ತಡಕ್ಕೆ ಮಣಿದು ನನ್ನ ಕಾರ್ಖಾನೆಯನ್ನ ಮುಚ್ಚಿಸುವುದರಿಂದ ಇವರು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಕಾರ್ಖಾನೆ ಮತ್ತೆ ತೆರೆಯುವುದು ನಿಶ್ಚಿತ.
ಈ ನಿಟ್ಟಿನಲ್ಲಿ ಕಾನೂನು ಹೋರಾಟವನ್ನ ನಾನು ಮಾಡುತ್ತೇನೆ.
ಯತ್ನಾಳ್ ಆರೋಪದ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಪರಿಸರ ಸಚಿವರು, ಕೇಂದ್ರ ಸರ್ಕಾರವೇ ಅವರಿಗೆ ಒಂದೂವರೆ ಕೋಟಿ ದಂಡ ವಿಧಿಸಿತ್ತು. ಇಷ್ಟಾದರೂ ತಪ್ಪು ತಿದ್ದಿಕೊಂಡಿಲ್ಲ. ಕೇವಲ ಯತ್ನಾಳ್ ಮಾತ್ರವಲ್ಲ, ರೂಲ್ಸ್ ಉಲ್ಲಂಘಿಸಿದ ಎಲ್ಲರ ಮೇಲೂ ಕ್ರಮ ಕೈಗೊಳ್ತೀವಿ ಎಂದಿದ್ದಾರೆ.
ಯಾರ್ಯಾರು ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ, ಕಾಯ್ದೆ ಉಲ್ಲಂಘನೆ ಮಾಡಿದ್ದವ್ರ ಮೇಲೆ ನಿಯಮಾನುಸಾರ ಕಾಯ್ದೆ ಅನುಸಾರ ಕ್ರಮ ಆಗುತ್ತೆ. ಇದರಲ್ಲಿ ಯಾವುದೇ ರಾಜಕೀಯ ಆಗಲಿ ಮತ್ತೊಂದಾಗಲಿ ಬರುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ರೂಲ್ಸ್ ಉಲ್ಲಂಘನೆ ಮಾಡಿದ್ದಕ್ಕೆ ಬಂದ್ ಆದೇಶ ಅಂತ ಸರ್ಕಾರ ಹೇಳ್ತಿದ್ರೆ ರಾಜಕೀಯ ಪ್ರೇರಿತ ಅಂತ ಯತ್ನಾಳ್ ಆರೋಪಿಸಿದ್ದಾರೆ. ಅದೇನೇ ಇದ್ರೂ ಕಾರ್ಖಾನೆಯಿಂದ ಕಲುಷಿತ ನೀರು ಹರಿದು ಹೋಗ್ತಿರೋದು ಎಲ್ಲರ ಕಣ್ಣಿಗೂ ಕಾಣ್ತಿದೆ. Dattatreya Patil, T V nine, Kalaburagi.